ಡಿ ಕೆ ಶಿವಕುಮಾರರ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಣದವರು ಏನೇನು ಮಾಡಿದ್ರು ಅನ್ನೋದನ್ನು ನಾವೆಲ್ಲ ಗಮನಿಸಿದ್ವಿ. ನ್ಯೂ ಇಯರ್ ನೆಪದಲ್ಲಿ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ನಡೆದ ಡಿನ್ನರು, ಅದಕ್ಕೆ ಏಕಾಏಕಿ ಬಂದ ಪೊಲಿಟಿಕಲ್ ಇಂಪಾರ್ಟೆನ್ಸು. ಅದಾದ ನಂತರ ಡಾಕ್ಟರ್ ಜಿ ಪರಮೇಶ್ವರ್ ಮಾನ್ಯ ಗೃಹ ಸಚಿವರು ಘೋಷಿಸಿದ್ದ ಡಿನ್ನರನ್ನು ಕ್ಯಾನ್ಸಲ್ ಮಾಡಿಸುವಲ್ಲಿ ಡಿ ಕೆ ಶಿವಕುಮಾರ್ ಯಶಸ್ವಿಯಾದರು. ಏಕಾಏಕಿ ಕೆ ಪಿ ಸಿ ಸಿ ಅಧ್ಯಕ್ಷರ ವಿರುದ್ಧ, ಡಿ ಸಿ ಎಂ ವಿರುದ್ಧ ಇಷ್ಟೆಲ್ಲ ಚಟುವಟಿಕೆಗಳು ಶುರುವಾಗೋದಕ್ಕೆ ಕಾರಣ ಏನು? ಒಂದು ಲೆಕ್ಕಾಚಾರ ಬಂದದ್ದು, ಲಕ್ಷ್ಮೀ ಹೆಬ್ಬಾಳ್ಕರರನ್ನ ಸಿ ಟಿ ರವಿಯವರು ಅಶ್ಲೀಲವಾಗಿ ಬೈದ ಪ್ರಕರಣವನ್ನ ಡಿ ಕೆ ಶಿವಕುಮಾರ್ ಕೈಗೆ ತಗೊಂಡು ಹ್ಯಾಂಡಲ್ ಮಾಡಿದ್ರು ಅಂತ. ಪ್ರಕರಣ ದಾಖಲಾಗಿದ್ದು, ದಾಖಲಾದ ಒಂದು ತಾಸಿನಲ್ಲಿ ಎಫ್ ಐ ಆರ್ ದೂರು, ಲಕ್ಷ್ಮೀ ಹೆಬ್ಬಾಳ್ಕರ್ ದೂರು ಕೊಟ್ಟ ಒಂದು ತಾಸಿನಲ್ಲಿ ಎಫ್ ಐ ಆರ್ ದಾಖಲಾಗಿದ್ದು, ಮುಂದಿನ ಒಂದು ಗಂಟೆಯಲ್ಲಿ ಸಿ ಟಿ ರವಿ ಅವರ ಬಂಧನ. ಕುಂತಲ್ಲಿ ಕೂರೋದಕ್ಕೆ ಬಿಡದೆ, ನಿಂತಲ್ಲಿ ನೀರ ನಿಲ್ಲದಕ್ಕೆ ಬಿಡದೆ ಇಡೀ ರಾತ್ರಿ ಸುಮಾರು ನಾನ್ನೂರು ಕಿಲೋಮೀಟರು ಸಿ ಟಿ ರವಿ ಅವರನ್ನ ಪೊಲೀಸರು ಓಡಾಡಿಸಿದ್ದು, ಎಲ್ಲವನ್ನು ಡಿ ಕೆ ಶಿವಕುಮಾರ್ ತಮ್ಮ ನಿಯಂತ್ರಣಕ್ಕೆ ತಗೊಂಡು ಮಾಡಿದ್ರು ಅಂತ ಬೆಳಗಾವಿಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಸತೀಶ್ ಜಾರಕಿಹೊಳಿ ಅವರಿಗೆ ಸಿಟ್ಟು, ಸ್ವತಃ ಗೃಹ ಸಚಿವರಾಗಿರುವ ಡಾಕ್ಟರ್ ಪರಮೇಶ್ವರ್ಗೆ ಅಸಮಾಧಾನ ಅನ್ನೋದು ಮಾಹಿತಿ. ಅದು ಒಂದೇ ಅಲ್ಲ, ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ನಡೆದ ಡಿನ್ನರ್ ಮೀಟ್ನಲ್ಲಿ ಇನ್ನೊಂದು ವಿಷಯ ಕೂಡ ಚರ್ಚೆಯಾಗಿದೆ. ಅದು ಅಧಿವೇಶನದಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೊಟ್ಟ ಹೇಳಿಕೆ. ಹೇಳಿಕೆ ಅಂದ್ರೆ ಭಾಷಣದ ಭಾಗವಾಗಿ ಆಡಿದ ಒಂದು ಮಾತು. ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರು ಮೃತಪಟ್ಟಿದ್ರು, ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಗ್ತಾ ಇತ್ತು, ನುಡಿ ನಮನ. ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಿದ್ರು. ಹಳೆಯ ಘಟನೆಯೊಂದನ್ನು ನೆನಪಿಸಿಕೊಂಡು ನಮ್ಮ ಜ್ಯೋತಿಷಿ ನನಗೆ ಅಧಿಕಾರವನ್ನ ಒದ್ದು ಪಡೆಯಬೇಕು ಅಂತ ಹೇಳಿದ್ರು ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು.
ಆ ಹೇಳಿಕೆ ಕೂಡ ದೊಡ್ಡ ಮಟ್ಟದಲ್ಲಿ ಕಾರಣ ಆಯ್ತಂತೆ. ಕಾಂಗ್ರೆಸ್ ಬಹುಮತ ಪಡೆದು ಅಧಿಕಾರಕ್ಕೆ ಬಂದು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗೋದು ಅಂತ ತೀರ್ಮಾನ ಆದ ಮೇಲೆ ಕ್ಯಾಬಿನೆಟ್ನಲ್ಲಿ ಯಾರ್ಯಾರು ಇರಬೇಕು ಅನ್ನುವ ಲಿಸ್ಟ್ ತಯಾರು ಮಾಡುವಾಗ ಸ್ವತಃ ಡಿ ಕೆ ಶಿವಕುಮಾರ್ ಅಲ್ಲಿದ್ರಂತೆ. ಸಹಜವಾಗಿ ಅವರ ಹೆಸರು ಲಿಸ್ಟ್ನಲ್ಲಿತ್ತು ಅಂತ ಅರ್ಥ. ಆದರೆ ಲಿಸ್ಟ್ ದೆಹಲಿಗೆ ಹೋಗಿ ವಾಪಸ್ ಬರುವಷ್ಟರಲ್ಲಿ ಅದರಲ್ಲಿ ಡಿ ಕೆ ಶಿವಕುಮಾರ್ ಹೆಸರು ಇರಲಿಲ್ಲ. ಜ್ಯೋತಿಷಿ ದ್ವಾರಕಾನಾಥರನ್ನು ಕೇಳಿದಾಗ ಅಧಿಕಾರನ ಒದ್ದು ತಗೋಬೇಕು ಅಂದಿದ್ರಂತೆ. ಸಿಟ್ಟಿನಿಂದ ಎಸ್ ಎಂ ಕೃಷ್ಣ ಅವರ ಮನೆ ಬಾಗಿಲು ಒದ್ದಿದ್ರಂತೆ ಡಿ ಕೆ ಶಿವಕುಮಾರ್ ಅವರು. ಆ ನಂತರ ಲಿಸ್ಟ್ನಲ್ಲಿ ಅವರ ಹೆಸರು ಬಂತಂತೆ. ಇದನ್ನ ಭಾಷಣದಲ್ಲಿ ಅವರು ಹೇಳಿದಾಗ, ಹಾಗಾದರೆ ಮುಖ್ಯಮಂತ್ರಿ ಸ್ಥಾನವನ್ನು ಯಾವಾಗ ಒದ್ದು ಕಿತ್ಕತೀರಿ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಕೇಳ್ತಾರೆ. ನಕ್ಕು ಸುಮ್ಮನಾಗ್ಬಿಟ್ರು ಡಿ ಕೆ ಶಿವಕುಮಾರ್ ಅವರು, ನಕ್ಕು ಸುಮ್ಮನಾಗ್ಬಿಟ್ರು. ಇದು ಕೂಡ ಸಿದ್ದರಾಮಯ್ಯ ಬೆಂಬಲಿಗರನ್ನ ಕೆರಳಿಸ್ತು ಅನ್ನುವ ಮಾಹಿತಿ. ಒಂದ್ಸಲ ಕೇಳಿಸ್ಕೊಳ್ಳಿ, ಅವತ್ತು ಭಾಷಣದಲ್ಲಿ ಏನೇನಾಗಿತ್ತು, ಡಿ ಕೆ ಶಿವಕುಮಾರ್ ಏನು ಹೇಳಿದ್ರು, ಆರ್ ಅಶೋಕ್ ಏನು ಮಾತಾಡಿದ್ರು ಅಂತ.
ನಾನು ಅವ್ರು ಕೂತ್ಕೊಂಡೆ ಮಂತ್ರಿಮಂಡಲನ ಬರ್ದಿದ್ದೀವಿ, ಎತ್ಕೊಂಡೋಗಿ ಪ್ರೆಸೆಂಟೇಷನ್ ಮಾಡಿದ್ರು ಗೌರ್ಮೆಂಟ್ ಇದಕ್ಕೆ ಹೈಕಮಾಂಡ್ಗೆ. ಮಾಡಿದ್ರೆ ಕೊನೆಗೆ ಫೈನಲ್ ಲಿಸ್ಟ್ ಈಚೆ ಬಂದು ಗವರ್ನರ್ಗೆ ಹೋದಾಗ ನಾನು ಇಲ್ಲ, ಜಯಚಂದ್ರನು ಇಲ್ಲ, ಇಬ್ರು ಇಬ್ರು ಇಲ್ಲ, ಬರೀ ಒಂಬತ್ತು ಜನ ಮಂತ್ರಿ ಎಸ್ ಎಂ ಕೃಷ್ಣ ಗೌರ್ಮೆಂಟಲ್ಲಿ. ಆಮೇಲೆ ಒಳ್ಳೆ ಕತೆ ಆಯ್ತಲ್ಲ ಅಂತ ಅಂದ್ಬಿಟ್ಟು ಕೊನೆಗೆ ಏನಾಯ್ತು ಅಂತ ಅಂದ್ಬಿಟ್ಟು ಕೊನೆಗೆ ನಾನು ನಾವಿಬ್ರು ಜೈ ಇದ್ರಲ್ಲಿದ್ದೆ, ಮಂತ್ರಿ ಬರ್ದವ್ರು ನಾನು, ಪೋರ್ಟ್ಫೋಲಿಯೋ ಯಾವ ಕೊಡಬೇಕು ಅಂತ ಬರ್ದವ್ರು ನಾನು, ಟೈಪ್ ಮಾಡಿಸೋರು ನಾನು. ಅಲ್ಲಿ ಎತ್ಕೊಂಡೋಗಿ ಕೊಟ್ಟರೆ ನಾವು ಬರೀ ಒಂಬತ್ತು ಜನ ತಗೊಳ್ಳೋದು, ಎಲ್ಲ ಜಾತಿಗೆ ಒಂದೊಂದು, ನಮ್ಮ ಜಾತಿಲಿ ಶ್ರೀಕಂಠಯ್ಯ ಅಂತ ಒಬ್ರೆ, ಮಿಕ್ಕಿದ್ದು ಯಾರು ಇಲ್ಲ ಅಂತ ಪೇಪರ್ಲೆಲ್ಲ ನಾನು political secretary to C M ಅಂತ ಬರ್ತಾ ಇದ್ದೆ ಪೇಪರ್, ನನ್ಗೆ ಗೊತ್ತಿಲ್ಲ, ಫೋನ್ ಮಾಡ್ತಾ ನನಗೆ. ಆಮೇಲೆ ಒಬ್ಬ ಅಸ್ಟ್ರಾಲಜರ್ ಫೋನ್ ಮಾಡಿದೆ, ಗುರುಗಳೇ ನಮ್ಮ ದ್ವಾರಕನಾಥ್ ಅಂತ ಒಬ್ಬ ಇದ್ದಾರೆ, ಅವ್ರು ಫೋನ್ ಮಾಡಿದೆ. ಅವರು ಲೆಕ್ಕ ಹಾಕ್ಬಿಟ್ಟು, ಏ ಒದ್ದು ಕಿತ್ಕೋಬೇಕು ಅಂದ್ರು, ನಿನ್ಗೆ ಅಧಿಕಾರ ಬೇಕಾದ್ರೆ ಒದ್ದು ತಗೋಬೇಕು ಅಂತ. ಏನು ಮಾಡೋದು ಅಂತ ಅಂದ್ಬಿಟ್ಟು ಕೊನೆಗೆ ಜಯಚಂದ್ರ ಇದ್ದ ಒಬ್ಬ ಪಿ ಎ ನನಗೆ ಫೋನ್ ಮಾಡಿದೆ. ಇವತ್ತು ಆ ಪಿ ಎನ್ ಇಟ್ಕೊಂಡಿದ್ದೀನಿ, ಅವ್ರ ಹತ್ರ ಇದ್ದೋ ನನ್ನ ಹತ್ರ ಸೇರಿಸ್ಕೊಂಡಿದ್ದೆ ನಾನು. ಒಬ್ಬ ಪಿ ಎ, ಶ್ರೀಧರ್ ಅಲ್ಲ, ಬೇರೆ ಒಬ್ಬ ಪಿ ಎ ಪಿ ಎಸ್ ಇದ್ರು, ಇದಕ್ಕೆ ಇಟ್ಕೊಂಡಿದ್ದೀನಿ. ಸೊ ನಾನು ಜಯಚಂದ್ರ ಇಬ್ಬರು ಓದೋ ಬಾಕ್ಲು ಒದ್ದಿದ್ದೆ ನಾನು. ಇವನು ಜಯಚಂದ್ರ ಗಡಗಡ ಅಂತ ನಡುಗ್ತಾ ಇದ್ದಾನೆ, ಇಲ್ಲೇ ಕೂತಿದ್ದಾನೆ, ಗಡಗಡ ಅಂತ ನಡುಗ್ತಾ ಇದ್ದಾನೆ. ಮಲಗಿದ್ದವ್ರು ಎದ್ದು ಬಂದ್ರು, ಸಾಹೇಬ್ರೆ ನಾವು ಯಾವನು ಇಲ್ಲದೆ ಹೋದಾಗ ನಿಮ್ಮ ಜೊತೆ ಇದ್ದೀವಿ, ರಾಜ್ಯಸಭಾ ಮೆಂಬರ್ ಮಾಡಿದ್ದೀವಿ, ನಮ್ಮದು ಋಣ ಇದೆ, ನಿಮ್ಮ ಅನುಭವ ಇದೆ, ಋಣ ಇದೆ, ನಿಮ್ಮನ್ನ ಪಿ ಸಿ ಸಿ ಪ್ರೆಸಿಡೆಂಟ್ ಮಾಡಿದ್ದೀವಿ, ನಿಮ್ಮನ್ನ ಚೀಫ್ ಮಿನಿಸ್ಟರ್ ಮಾಡಿದ್ದೀವಿ. Without me there is no government ಅಂದೆ. ಏ Jayachandra, do you agree with my word? You can't take swear in without me. If you want to take swear in only with me. ಇಲ್ಲಾಂದ್ರೆ ಯಾರು ಇರಲಿ ಇಲ್ಲದೆ ಹೋಗ್ಲಿ, ನಾನು ಫಸ್ಟ್ ನಾನು ಇರಬೇಕು ಅಂತ ಹೇಳಿದೆ. ಆ ಥರ ನಡೀತು. ಕೊನೆಗೆ ರಾತ್ರಿ ಗವರ್ನರ್ ಸ್ಪೀಕರ್ ಕೊಟ್ಬಿಟ್ಟಿದ್ದಾರೆ ಇವ್ರಿಗೆ, ಗವರ್ನರ್ ಹೊರಟೋಗಿದೆ, ಟೈಮ್ ಫಿಕ್ಸ್ ಆಗಿದೆ, ಏನೆಲ್ಲ ಶಾಮಿಯಾನೆಲ್ಲ ಆಗ್ತಾ ಇದಾರೆ ಅಲ್ಲಿ, ನಥಿಂಗ್ ಡೂಯಿಂಗ್ ಅಂದೆ. Without me you can't run a government ಅಂತ ಹೇಳಿದೆ. ಏನು ಹಿಂಗೆ ರುದ್ರ ಅವತಾರ ಆಡ್ತಾ ಇದ್ದಾರೆ? ರುದ್ರ ಅವತಾರ ಅಲ್ಲ ಸ್ವಾಮಿ, ಜನ ನನ್ನ ಬಗ್ಗೆ ಏನು ಮಾತಾಡ್ತಾ ಇದ್ದಾರೆ ಗೊತ್ತು, ಅದೆಲ್ಲ ಸಾಧ್ಯ ಇಲ್ಲ ಅಂತ ಹೇಳಿದೆ. ಅದಕ್ಕೆ ಈ ಜಯಚಂದ್ರ ಸಾಕ್ಷಿ. ಸೊ ಆಮೇಲೆ ಕೊನೆಗೆ ಬೆಳಗ್ಗೆ ಆಮೇಲೆ ಕೃಷ್ಣ ಮಿಸಸ್ ಕೃಷ್ಣ ಫೋನ್ ಮಾಡಿದ್ರು, ಇಲ್ಲ ನಿನ್ಗೆ ನಾನು ವಿಚಾರಿಸಿ ನಮ್ಮ ಜೋಯಿಷ್ ಹತ್ರ ನಿನ್ಗೆ ಟೈಮ್ ಸರಿ ಇಲ್ಲ, ಸ್ವಲ್ಪ ತಾಳ್ಮೆಯಿಂದ ಇರು ಅಂತಾರೆ. ತಿರ್ಗಾ ಅವ್ರ ಮಗಳು ಹೇಳಿದ್ರು, ಅಮ್ಮ ಅದೆಲ್ಲ ಬಿಟ್ಬಿಡಿ, ನಾನು ನನ್ನ ಜ್ಯೋತಿಷ್ ಹತ್ರ ವಿಚಾರಿಸಿದ್ದೀನಿ, ನಾನು ಇಲ್ಲಿ ಇವತ್ತು ಮಂತ್ರಿ ಇಲ್ಲ, ನಾನು ಮಂತ್ರಿ ಇಲ್ಲ, ಈ ನಾನಿಲ್ಲ ಅಂದ್ರೆ ಈ ಸರ್ಕಾರ ಇಲ್ಲ ಅಂತ ಹೇಳಿದೆ. ಕೊನೆಗೆ ಆಯ್ತು ಅಂತ ಹೇಳಿ ಕೊನೆಗೆ ಬೆಳಗಿನ ಜಾವ ಆರು ಗಂಟೆಗೆ, ಬೆಳಗ್ಗೆ ಎರಡು ಗಂಟೆಯಿಂದ ಆರು ಗಂಟೆ ಗಂಟೆ ಜಗಳ ಮಾಡಿ ಗವರ್ನರ್ ಫೋನ್ ಮಾಡಿ ಸ್ಟಾಪ್ ಮಾಡಿಸಿ ಸ್ವೇರಿಂಗ್ ಸೆರೆಮನಿನ, ತಿರ್ಗಾ ಹೈಕಮಾಂಡ್ಗೆ ಹೋಗಿ ಹೈಕಮಾಂಡ್ ಹತ್ರ ಮಾತುಕತೆ ಮಾಡಿ ತಿರ್ಗಾ ನಾವೆಲ್ಲ ಸೇರಿ ಮಂತ್ರಿ ಆದವು.
ಮಾಡ್ತೀರಾ ಅಂತ ಇವಾಗೂ ಹಿಂಗೆ ಮಾಡ್ತೀರಾ?
ಆ
ಅದೇ ಪಿಕ್ಚರ್ ಬರ್ಬೇಕಾ ಈಗ? ಯಾಕಂದ್ರೆ ಎರಡೂವರೆ ಎರಡೂವರೆ ಆಯ್ತಲ್ಲ ಇವಾಗೂ ಹಂಗೆ.
ನೋಡಪ್ಪ.
ಈಗ ನೀವೊಂದ್ ಮಾತು ಹೇಳಿದ್ರಿ, ಅಲ್ಲಲ್ಲ ನಿಮ್ ಬಗ್ಗೆ ನಾನು ಹೊಗಳ್ತಾ ಇದ್ದೀನಿ. ನೀವೊಂದ್ ಹೇಳ್ದಿ ನಮ್ಮ ಅಸ್ಟ್ರಾಲಜಿ ಹೇಳಿದ್ರು ಕಿತ್ಕೊಬೇಕು ಅಂತ.
ಇವಾಗ ಯಾಕೆ ಆ ರೋಷ ಆಕ್ರೋಶ ಇಲ್ಲ ಡಿ ಕೆ ಅಂತ ನಾವು
ಈಗ ಎರಡೂವರೆ ವರ್ಷ ಆದ್ಮೇಲೆ ಮತ್ತೆ
ಆ
ನೋಡ್ತಾ ಇದೀವಿ.
ಕಿತ್ಕೊಬೇಕಲ್ಲ.
ತಾಕತ್ ಮತ್ತೆ ಈಗ ತೋರ್ಸ್ರಿ ಸರ್.
ಈಗ ನಾನು ನಿಮ್ಮನ್ನ ಟೀಕೆ ಮಾಡಲ್ಲ, ನಿಮ್ಗೆ ನಿಮ್ಮ ಹಿಸ್ಟ್ರಿಯನ್ನ ಹೇಳಿದ್ದೀರಾ, ಜಯಚಂದ್ರ ಅವರು ಇದಕ್ಕೆಲ್ಲ ಸಾಕ್ಷಿಯಾಗಿದ್ದಾರೆ. ಪಕ್ಕದಲ್ಲಿ ನಾವು ಇದ್ದೀರಿ, ಎಲ್ಲ ನಾವು ನೋಡಿದ್ದೀರಿ ಹಿಂದೆ ಏನೇನಾಯ್ತು ಎಲ್ಲ, ನಿಮ್ ಟಿಕೆಟ್ ತಪ್ಪಿದಾಗ ಮೊದಲನೇ ಬಾರಿ ಎಲ್ಲ ಹೇಳಿದ್ದೀರಾ. ಈಗ ಮತ್ತೆ ಎಸ್ ಎಂ ಕೃಷ್ಣ ಅವ್ರ ಬಗ್ಗೆನೂ ಮಾತಾಡಿದ್ದೀರಾ. ನಾನು ಇವತ್ತು ಹೇಳ್ತೀನಿ, ಅವರಿಂದ ನಿಮ್ಗೆ ಒಂದು ಒಳ್ಳೇದಾಗಿದೆ, ಪ್ರಶ್ನೆನೇ ಇಲ್ಲ. ಸೊ ತಾವು ಒಂದು ಮಾತು ಹೇಳಿದ್ದೀರಾ, ಕಿತ್ಕೊಬೇಕು ಅಂತದ್ದು, ಒದ್ದು ಕಿತ್ಕೊಬೇಕು ಅಂತ. ಅಂದ್ರೆ ಪಾಠ ಇಲ್ಲಿರೋರ್ಗೆಲ್ಲ ಅದೇ ಪಾಠನಾ? ಇಲ್ಲಿರೋರ್ಗೆಲ್ಲ ಅದೇ ಪಾಠನ ಒದ್ದು? ಈಗ ನೀವು ಯಾವ ಯಾವಾಗ ಒದ್ದು ಕಿತ್ಕಂತೀರ ಆ ಪದವಿನ, ಮುಖ್ಯಮಂತ್ರಿ ಪದವಿನ? ನೀವೇ ಹೇಳಿದ್ರೆ ಯಾವಾಗ ಒದ್ದು ಕಿತ್ಕಂತೀರಾ? ಯಾವಾಗ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ?
ಕಷ್ಟಪಟ್ಟು ಪಾರ್ಟಿ ತಂದಿದ್ದೀರಾ ಅಂತ ಹೇಳು.
ಯಾವಾಗ ನಿಮ್ಮ ಜ್ಯೋತಿಷ್ಯರು ನಿಮ್ಮ ಜ್ಯೋತಿಷ್ಯರು ನಿಮ್ಗೆ
ಆರ್ ಅಶೋಕ್ ಅವರು ಇಷ್ಟೆಲ್ಲ ತಿವಿದು ತಿವಿದು ಮಾತಾಡ್ತಾ ಇದ್ದಾಗಲೂ ಕೂಡ ಡಿ ಕೆ ಶಿವಕುಮಾರ್ ಅವರು ಇಲ್ಲ, ಇದು ಆವತ್ತಿನ ಸಂದರ್ಭಕ್ಕೆ ನಡೆದಿದ್ದು, ಈಗ ಹಂಗೇನಿಲ್ಲ, ನಾವೆಲ್ಲ ಒಂದಾಗಿದ್ದೀವಿ, ಏನಾರು ಒಂದು ಹೇಳಬೇಕಾಗಿತ್ತು, ಸುಮ್ಮನೆ ನಗ್ನಗ್ತಾ ಕೂತ್ಕೊಂಡು ಬಿಟ್ರು ನೋಡಿ ಅನ್ನೋದು ಸತೀಶ್ ಜಾರಕಿಹೊಳಿಯವರ ಮನೆಯಲ್ಲಿ ನಡೆದ ಡಿನ್ನರ್ ಮೀಟಿಂಗ್ನಲ್ಲಿ ಚರ್ಚೆ ಆಯ್ತಂತೆ.
ಇದೇ ಈ ಮಾತೇ ದೊಡ್ಡ ಇಶ್ಯೂ ಆಗಿರೋದು, ದೊಡ್ಡ ಚರ್ಚೆ ಆಗಿರೋದು. ಇದರ ಪರ ವಿರುದ್ಧ ಕಾಂಗ್ರೆಸ್ನಲ್ಲೇ ಹೇಳಿಕೆಗಳು ಬಂದಿರೋವು. ಅಷ್ಟರಲ್ಲಿ ಆ ಸಿ ಟಿ ರವಿ ಗಲಾಟೆ ಆಗ್ಬಿಡ್ತು. ಇದು ಒಂಥರ ಮೀಡಿಯಾದಲ್ಲೂ ರಾಜಕೀಯ ಚರ್ಚೆಯಲ್ಲೂ ಸೈಡಿಗೆ ಹೋಗ್ಬಿಟ್ಟಿತ್ತು. ಆದರೆ ಸತೀಶ್ ಜಾರಕಿಹೊಳಿ ಅಂಡ್ ಟೀಮ್ ಮರ್ತಿಲ್ಲ ಇದನ್ನು. ಈ ವಿಷಯ ಚರ್ಚೆಗೆ ಬಂತಂತೆ. ಅದರ ಜೊತೆಗೆ ಸಿದ್ದರಾಮಯ್ಯನವರ ಆಪ್ತ ಬಳಗದ ಬೇಡಿಕೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆಯಾಗಲಿ ಅಂತ. ಐದು ವರ್ಷ ಆಯ್ತು ಅವರು ಅಧ್ಯಕ್ಷರಾಗಿ, ಬೇರೆ ಅವ್ರಿಗೆ ಅವಕಾಶ ಬೇಡವಾ ಅಂತ ಕೇಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರ ನಿಲುವು ಸ್ಪಷ್ಟ ಇದೆ. ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷಗಿರಿಯಿಂದ ಕೆಳಗಿಳಿದು ನೇರವಾಗಿ ಸಿಎಂ ಕುರ್ಚಿ ಮೇಲೆ ಕುತ್ಕೋಬೇಕು ನಾನು, ಇಲ್ಲದೆ ಹೋದ್ರೆ ಬದಲಾವಣೆ ಅನ್ನೋ ಮಾತನ್ನ ನನ್ನ ಹತ್ರ ತರಬೇಡಿ ಅಂತಾರ. ಒಂದು ವೇಳೆ ಅನಿವಾರ್ಯ ಆದರೆ ಯಾರು ಕೆಪಿಸಿಸಿ ಅಧ್ಯಕ್ಷರಾಗಬೇಕು ಅನ್ನುವ ವಿಷಯದಲ್ಲಿ ಡಿ ಕೆ ಶಿವಕುಮಾರ್ ಅವರದ್ದು ಆಯ್ಕೆಗಳಿದಾವೆ, ಸಿದ್ದರಾಮಯ್ಯನವರ ಆಯ್ಕೆಗಳಿದಾವೆ, ಮಲ್ಲಿಕಾರ್ಜುನ ಖರ್ಗೆ ಅವರದ್ದು ಆಯ್ಕೆಗಳಿದಾವೆ. ತಾವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯೋದೇ ಆದರೆ ತಮ್ಮ ತಮ್ಮ ಡಿ ಕೆ ಸುರೇಶ್ ಅಥವಾ ರಾಜ್ಯಸಭಾ ಸದಸ್ಯ ಜಿ ಸಿ ಚಂದ್ರಶೇಖರ್ರನ್ನ ಕೆಪಿಸಿಸಿ ಅಧ್ಯಕ್ಷರನ್ನಾಗಿಸಬೇಕು ಅಂತ ಡಿ ಕೆ ಶಿವಕುಮಾರ್ ಅವರ ಪ್ಲಾನು. ಇನ್ನೊಂದು ಕಡೆ ಸಿದ್ದರಾಮಯ್ಯನವರು ಸರ್ಕಾರ ಹೆಂಗೂ ನನ್ನ ಕೈಲಿದೆ, ಡಿ ಕೆ ಶಿವಕುಮಾರ್ರನ್ನ ಕೆಳಗಿಳಿಸಿ ಸತೀಶ್ ಜಾರಕಿಹೊಳಿ ಅಥವಾ ಎಂ ಬಿ ಪಾಟೀಲ್ರನ್ನ ಕೆಪಿಸಿಸಿ ಅಧ್ಯಕ್ಷರನ್ನಾಗಿ ಮಾಡಿಬಿಟ್ರೆ ಪಕ್ಷ ಪಕ್ಷದ ಸಂಘಟನೆಗಳು ನನ್ನ ಕೈಗೆ ಬರ್ತವೆ ಅಂತ ಸಿದ್ದರಾಮಯ್ಯನವ್ರದ್ದು ಲೆಕ್ಕಾಚಾರ ಇದೆ. ರಾಷ್ಟ್ರೀಯ ಕಾಂಗ್ರೆಸ್ ನನ್ನ ಕೈಲಿದೆ, ನನ್ನದೇ ತವರು ರಾಜ್ಯದ ಕಾಂಗ್ರೆಸ್ ಕೈಲಿ ಇಲ್ಲದೆ ಹೋದ್ರೆ ಹೆಂಗೆ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರ ಲೆಕ್ಕಾಚಾರ. ಕೈಲಿಲ್ಲದೆ ಹೋದ್ರೆ ಅಂದ್ರೆ ಡಿ ಕೆ ಶಿವಕುಮಾರ್ ಏನು ಖರ್ಗೆ ಅವರು ಹೇಳಿದ ಮಾತನ್ನು ಕೇಳೋದಿಲ್ಲ ಅಂತಲ್ಲ ಅದು. ಆದರೆ ತಮ್ಮ ಮನುಷ್ಯ ಅನ್ನುವಂಥವರೊಬ್ಬರನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಲ್ಲಿ ಕೂಡಿಸಬೇಕು ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರ ಆಯ್ಕೆ ಶರಣ ಪ್ರಕಾಶ್ ಪಾಟೀಲ್. ಶರಣ ಪ್ರಕಾಶ್ ಪಾಟೀಲ್ರ ಹೆಸರು ಎ I C C ಅಧ್ಯಕ್ಷರ ಮನಸ್ಸಿನಲ್ಲಿದೆ.
D K Shivakumar K P C C ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯೋದೇ ಆದರೆ ರೇಸ್ನಲ್ಲಿ ಈ ಐದು ಜನ ಬರ್ತಾರೆ ಅನ್ನುವ ಕಾರಣಕ್ಕೆ ಇದನ್ನ ಹೇಳ್ತಾ ಇದ್ದೀವಿ. ಯಾರ್ಯಾರು ಯಾರ್ಯಾರು ಕ್ಯಾಂಡಿಡೇಟು ಅನ್ನೋದನ್ನು ಹೇಳಿದ್ದೀವಿ. ಈ ಮಧ್ಯೆ ಹದಿಮೂರನೇ ತಾರೀಖು ಶಾಸಕಾಂಗ ಪಕ್ಷದ ಸಭೆ ಕರೆಯಲಾಗಿದೆ. ಹದಿಮೂರನೇ ತಾರೀಖು, ಇವತ್ತು ಒಂಬತ್ತು. ಶಾಸಕಾಂಗ ಪಕ್ಷದ ಸಭೆ ಮುಗಿಸಿದ ಮಾರನೇ ದಿವಸ ಅಂದ್ರೆ ಹದಿನಾಲ್ಕನೇ ತಾರೀಖು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳಿಬ್ರು ದಿಲ್ಲಿಗೆ ಹೋಗ್ತಾರೆ. ಹೊಸ ಎ I C C ಕಚೇರಿಯ ಉದ್ಘಾಟನೆ ಕಾರ್ಯಕ್ರಮ ಹದಿನೈದನೇ ತಾರೀಖಿಗಿದೆ. ಹದಿನಾಲ್ಕನೇ ತಾರೀಖಿಗೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ದಿಲ್ಲಿಗೆ ಹೋಗ್ತಾರೆ. ರಾಷ್ಟ್ರೀಯ ಕಾಂಗ್ರೆಸ್ಸಿನ ಹೊಸ ಬಿಲ್ಡಿಂಗ್ನ ಹೊಸ ಆಫೀಸಿನ ಉದ್ಘಾಟನೆಯ ಗಡಿಬಿಡಿಗಳ ಮಧ್ಯದಲ್ಲಿ ರಾಜಕೀಯ ಚರ್ಚೆಗಳಾಗ್ತವ, ರಾಜಕೀಯ ಮೀಟಿಂಗ್ಗಳಾಗ್ತವ, ಯಾರ್ಯಾರನ್ನು ಭೇಟಿ ಆಗ್ತಾರೆ, ಎಲ್ಲ ಕುತೂಹಲಗಳಿದ್ದಾವೆ. ನೋಡೋಣ, ಆದಾಗ ಹೇಳ್ತೀವಿ ನಿಮಗೆ. ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.